ಆಂಜನೇಯನ ಬೃಹತ್ ರೇಖಾಚಿತ್ರಕ್ಕೆ ನೋಬೆಲ್ ವಲ್ಡ್ ರೆಕಾರ್ಡ್ ಲಭಿಸಿದ್ದಾಗಿ ಉದ್ಯಮಿ ಮಂಜುನಾಥ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಮಧ್ಯಾಹ್ನ 12 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ತುರುವನೂರು ಮೂಲದ ಉದ್ಯಮಿ ಮಂಜುನಾಥ್ ಅವರು ಮಾತನಾಡಿದ್ದು, ಬೆಂಗಳೂರಿನ ನಮ್ಮ ಕ್ಯಾಡ್ ಸಂಸ್ಥೆಯಿಂದ ಹುಟ್ಟೂರಾದ ತುರುವನೂರಿನಲ್ಲಿ ಆಂಜನೇಯ ಸ್ವಾಮಿ ಜಾತ್ರೆ ಸಂದರ್ಭದಲ್ಲಿ ಆಟೋ ಕ್ಯಾಡ್ ತಂತ್ರಜ್ಞಾನ ಬಳಸಿ ಸುಮಾರು 5 ಎಕರೆ ಜಾಗದಲ್ಲಿ ಎಂ ಸ್ಯಾಂಡನ್ನು ಬಳಸಿ ಬೃಹತ್ ಆಂಜನೇಯ ಸ್ವಾಮಿಯ ರೇಖಾಚಿತ್ರವನ್ನು ಬಿಡಿಸಿದ್ದೇವೆ. ಗ್ರಾಮದ ಪೊಲೀಸ್ ಠಾಣೆ ಪಕ್ಕದಲ್ಲಿ 5 ಎಕರೆ ಜಾಗದಲ್ಲಿ ಆಂಜನೇಯ ಸ್ವಾಮಿಯ ರೇಖಾಚಿತ್ರವನ್ನು ಬಿಡಿಸಿದ್ದೇವೆ. ಇದು ವಿಶ್ವದಲ್ಲೇ ಇದು ಇಷ್ಟು ದೊಡ್ಡದ ರೇಖಾಚಿತ್ರ ಯಾರೂ ಸಹ ಬಿಡಿಸಿರಲಿಲ್ಲ. ಇದಕ್ಕೆ ನಾವು ತುರುವನೂರಿನ ಸರ್ ಎಂ ವಿಶ್ವೇಶ್ವರಯ್ಯ ಐಟಿಐ ಕಾಲೇಜಿನ ವಿದ್ಯಾರ್ಥಿಗಳನ್ನು ಬಳಸಿಕೊಂಡು 5 ಎಕರೆ ಜಾಗದಲ್ಲಿ ಆಂಜನೇಯ ಸ್ವಾಮಿಯ ರೇಖಾಚಿತ್ರವನ್ನು ಬಿಡಿಸಿದ್ದೇವೆ. ಇನ್ನು ಎಂ ಸ್ಯಾಂಡನ್ನು ಬಳಸಿ ಈ ಒಂದು ರೇಖಾಚಿತ್ರ ಬಿಡಿಸಿದ್ದು ರಾತ್ರಿ ವೇಳೆ ಸಹ ಹೊಳೆಯುವಂತೆ ಸಿದ್ಧಪಡಿಸಲಾಗಿದೆ. ಇನ್ನು ಮಧು ಎಂಬಾತರ ಮೂಲಕ ರೇಖಾಚಿತ್ರವನ್ನು ಡ್ರೋನ್ ಮೂಲಕ ಚಿತ್ರೀಕರಣ ಮಾಡಿಸಿದ್ದು ನಾನಾ ಭಾಗದಿಂದ ಬಂದಂತಹ ಸಾರ್ವಜನಿಕರು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರೂ ಕೂಡ ಈ ರೀತಿಯ ರೇಖಾಚಿತ್ರ ಬಿಡಿಸಿರಲಿಲ್ಲ. ಇನ್ನು Limca Book of Record, Noble World Record ಮತ್ತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಗೆ ನಾವು ಅರ್ಜಿ ಹಾಕಿದ್ದು ನೋಬೆಲ್ ವರ್ಲ್ಡ್ ರೆಕಾರ್ಡ್ ದೊರೆತಿದ್ದು ಸಂತಸ ತರಿಸಿದೆ ಎಂದು ಮಂಜುನಾಥ್ ಅವರು ತಿಳಿಸಿದ್ದಾರೆ.
ಮಾಡಿದ್ದೀವಿ, ಬಟ್ ಇಷ್ಟು ದೊಡ್ಡದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲ. ಏನಾಯಿತು ಅಂದರೆ, ಆಟೋ ಕ್ಯಾಡಲ್ಲಿ ಆಂಜನೇಯ ಸ್ವಾಮಿ ಒಂದು ಡಿಸೈನ್ ಮಾಡಬೇಕು, ಜಾತ್ರೆ ಸಮಯದಲ್ಲೇ ಮಾಡಬೇಕು ಅನ್ನೋದು ಒಂದು ನಿರ್ಧಾರ ತೊಗೊಂಡ್ವಿ. ಅದಕ್ಕೆ ತುಂಬ ಒಂದು ಎರಡು ಮೂರು ಸೆಗ್ಮೆಂಟ್ ಮ್ಯಾಚ್ ಆಗಬೇಕಾಗಿತ್ತು. ಒಂದು ಹಣಕಾಸು ಮ್ಯಾಚ್ ಆಗಬೇಕಾಗಿತ್ತು, ಇನ್ನೊಂದು ತಂಡ ಬೇಕಾಗಿತ್ತು, ಟೀಮು, ಇನ್ನೊಂದು ಅದು ಮಾಡೋದಕ್ಕೆ ದೊಡ್ಡದಾಗಿ ಒಂದು ಜಮೀನು ಬೇಕಾಗಿತ್ತು ನಮಗೆ. ನಮ್ಮ ತುರುನೂರು ಪೊಲೀಸ್ ಸ್ಟೇಷನ್ ಪಕ್ಕ, ತುರುನೂರು ಪೊಲೀಸ್ ಸ್ಟೇಷನ್ ಪಕ್ಕ ಸಂಗಟಿ ಹನುಮಂತಪ್ಪ ಫ್ಯಾಮಿಲಿ ಅಂತ ಕುಟುಂಬಸ್ಥರಿದ್ದಾರೆ. ಸಂಗಟಿ ಹನುಮಂತಪ್ಪ ಅವ್ರ ಕುಟುಂಬಸ್ಥರು, ಅವರು 5 ಎಕರೆ ಜಮೀನು ನಮಗೆ ಕೊಟ್ಟರು. ಏನೋ ಅಷ್ಟು ದೊಡ್ಡ ಆಂಜನೇಯ ಸ್ವಾಮಿ ಎಲ್ಲೂ ಯಾರು ವಿಶ್ವದಲ್ಲಿ ಮಾಡಿಲ್ಲ ಅನ್ನೋದು ನಮಗೆ ಖಾತ್ರಿ ಆಯಿತು, ಕನ್ಫರ್ಮ್. ಅಲ್ಲಿ ಈ Sir M Visvesvaraya ITI engineer college ಇದೆ, Sir M Visvesvaraya ITI college ಅಂತ ತುರ್ನೂರಲ್ಲಿದ್ದಾರೆ. ಸ್ಯಾಂಡಲ್ ಮಾಡೋಕ್ಕೆ ನಮ್ಗೆ ಓಕೆ ಆಯಿತು, ತರ್ಸ್ಕೊಂಡ್ಬಿಟ್ಟು 3 ಲಾರಿ, 3 ಟಿಪ್ಪರ್ ಲೋಡ್ ಅಂತ ಹೇಳ್ತಾರೆ, ತಗೊಂಡು ಎಮ್ ಸ್ಯಾಂಡ್ ಮರಳನ್ನು ಬಳಸಿ ಆ ರೇಖಾಚಿತ್ರನ ಬಿಡಿಸಿದ್ವಿ. ಇದೇನೋ ಬೆಳಗ್ಗೆ ಸರೋಯ್ತು. ಅದಕ್ಕೆಲ್ಲ ಪಾಪ ಹಗಲು ರಾತ್ರಿ ಬಂದು ಮೋಹನ್ ಸರು, ಜನಾರ್ದನ್ ಸರು, ಅವ್ರ ಹುಡುಗರೆಲ್ಲ ಹಗಲು ರಾತ್ರಿ ಶ್ರಮಿಸಿ ನಮಗೆ ಮಾಡಿಕೊಟ್ಟು ತುಂಬ ಧನ್ಯವಾದಗಳು. ರಾತ್ರಿ ಹಗಲು ಕೆಲಸ ಮಾಡಿದ್ರು, ರಾತ್ರಿ ಹಗಲು, ರಾತ್ರಿ ಎಲ್ಲ ಕೂತ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಮುಗಿತಾ ಇತ್ತು. ಆ ಥರ ಸಹ ಒಂದು 2-3 ದಿನ ನಿದ್ದೆ ಕೆಟ್ಟು ಮಾಡಿಕೊಟ್ರು. ಸೊ ಬೆಳಗ್ಗೆ ಹೊತ್ತು ಎಮ್ ಸ್ಯಾಂಡಲ್ ಚೆನ್ನಾಗಿ ಬಂತದ್ದು, ರಾತ್ರಿ ಹೊತ್ತು LED ಲೈಟಲ್ಲಿ ಸೂಪರಾಗಿ ಬಂತು, ನೋಡಿದ್ದೀರಾ. ಅದಕ್ಕೆ ನಮಗೆ ಮಧ್ಯೆ ಮಧ್ಯೆ ಚೆಕ್ ಮಾಡಬೇಕಾಗಿತ್ತು ಅಷ್ಟು. ಮಧು ಸರ್ ಅವ್ರು ಬಂದ್ಬಿಟ್ಟು ನಮಗೆ ಹೇಳಿ, ತುರ್ನೂರಲ್ಲಿ ಲೋಹಿತ್ ಅಂತ ಒಬ್ಬರಿದ್ದಾರೆ, ಅವರು ಒಂದು ಡ್ರೋನ್ ಕ್ಯಾಮ್ರಾ ಇಟ್ಕೊಂಡಿದ್ರು. ಅವ್ರ ಕಡೆಯಿಂದ ನಮಗೆ ಫಸ್ಟ್ ಒಂದು 2-3 ವ್ಯೂ ವಿಜುವಲ್ ಟ್ರೈಲರ್ ಅಂತ ತೊಗೊಂಡ್ವಿ. ಮೊದಲು ಒಂದು 2, 2.5, 250, 300 ಮೀಟ್ರು ಮೇಲ್ಗಡೆ ಹೋಗಿ ನೋಡಿದ್ರೆ ಆ ಚಿತ್ರ ಸರಿಗೆ ಬರ್ತಾ ಇದೆಯಲ್ಲ, ಪ್ರಪೋರ್ಷನಾಲಿಟಿ ನಮ್ಮ ಪೇಪರಲ್ಲಿ ಡ್ರಾಯಿಂಗ್ ಮಧುವರು ಆ 3D perspective ಅಲ್ಲಿ ಆ ಇಡೀ ರೇಖಾಚಿತ್ರ ಮತ್ತು ತುರ್ನೂರು ಬ್ಯಾಕ್ಗ್ರೌಂಡ್, ತುರ್ನೂರು ಗ್ರಾಮನ ಬ್ಯಾಕ್ಗ್ರೌಂಡಲ್ಲಿ ಇಟ್ಕೊಂಡು ಆ ಆಂಜನೇಯ ಸ್ವಾಮಿ ಮಾಡಿಕೊಟ್ರು. ಅದು ಭಾಳ ವೈರಲ್ ಆಯ್ತು, ಅದು ತುಂಬ ಚೆನ್ನಾಗಿ ಹೋಯಿತು. ಲಕ್ಷ ಜನಗಳು ಮತ್ತು ಆಂಜನೇಯ ಸ್ವಾಮಿ ಭಕ್ತರು ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿ ಬಂತು. ಎಲ್ಲ ದೇವರ ಆಶೀರ್ವಾದ ಅದು. ನಾವು ಮಾಡೋ ಪ್ರಯತ್ನ, ನಮ್ಮ ಸ್ಕಿಲ್ಲು ಒಟ್ಟಾಗಿ ಸೇರಿ ಎಲ್ಲರೂ ಮಾಡಿದ್ವಿ ಅದು. This credit goes to ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಕ್ಯಾನ್ ಮಾಡ್ತಾ ನೋಡ್ಬೇಕಾದ್ರೆ ಎಲ್ಲೂ ಯಾರೂ ಮಾಡಿರಲಿಲ್ಲ. ನಮ್ಗೆ ಖಂಡಿತ ಗೊತ್ತಿತ್ತಿದ್ದು ಯಾವುದೋ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟುತ್ತೆ ಅಂತ ಗೊತ್ತಿತ್ತು. ಸೊ ಅಂತಾರಾಷ್ಟ್ರೀಯ ಮಟ್ಟಕ್ಕೆ 2 ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದ್ವಿ. ಒಂದು ನೋಬೆಲ್ ವರ್ಲ್ಡ್ ರೆಕಾರ್ಡ್ ಒಂದು ಅಪ್ಲೈ ಮಾಡಿದ್ವಿ, ಇನ್ನೊಂದು ಗಿನ್ನಿಸ್ ಬುಕ್ಗೆ ಒಂದು ಅಪ್ಲೈ ಮಾಡಿದ್ವಿ, ಇನ್ನೊಂದು ರಾಷ್ಟ್ರದಲ್ಲಿ ಇಂಡಿಯನ್ ಟೆರಿಟರಿಯಲ್ಲಿ ಆಗುವಂಥ ಒಂದು ರೆಕಾರ್ಡ್ ಬಂದುಬಿಟ್ಟು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಅಂತ, ಲಿಮ್ಕಾ ರೆಕಾರ್ಡ್ ಅಂತ ಇದೆ. ಅದಕ್ಕೆ ಅಪ್ಲೈ ಮಾಡೋದಕ್ಕೆ ನಾವು ತಯಾರಿ ಮಾಡ್ಕೊಂಡ್ವಿ. ಮಾಡಿದಾಗ ನಮಗೆ ಮೊಟ್ಟ ಮೊದಲು ಭಾಳ ಬೇಗ ರೆಸ್ಪಾನ್ಸ್ ಮಾಡಿ ನಮಗೆ ಮನ್ನಣೆ ಕೊಟ್ಟು ಇವತ್ತಿನ ದಿನ ಈ ಟ್ರೋಫಿ, ಈ ಶೀಲ್ಡ್ಗಳನ್ನೆಲ್ಲ ಕೊಟ್ಟವ್ರು ನಮಗೆ Noble World Record, Book of World Record ಅವರು ಭಾಳ ಬೇಗ ಭಾಳ ತ್ವರಿತಗತಿಯಲ್ಲಿ ಮಾಡಿ ಅದಕ್ಕೆ ಬೇಕಾಗಿರೋ ಮೆಡಲ್ಸು, ಬೇಕಾಗಿರೋ ಪೋರ್ಟ್ರೇಟ್ಸು, ಸರ್ಟಿಫಿಕೇಟ್ಸು ಮತ್ತು ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟು ಅಚೀವ್ ಮಾಡಿ ಇಮೇಲಲ್ಲಿ "you are done it" ಅಂತಂದ್ಬಿಟ್ಟು ಚೆಕ್ ಮಾಡಿದ್ರು. ಅವ್ರು ಕೊಡೋಕೆ ಮುಂಚೆ ಕೂಡ ಭಾಳ ಸರ್ವೆ ಸ್ಕ್ಯಾನ್ ಮಾಡಿದರು. ಪ್ರಪಂಚದಲ್ಲಿ ಯಾರು ಇಷ್ಟು ದೊಡ್ಡ ಆಂಜನೇಯ ಸ್ವಾಮಿ ಡ್ರಾಯಿಂಗ್ ಮಾಡಿಲ್ಲ. ಸೊ ಅವರು ಸರ್ಟಿಫೈ ಮಾಡಿದ್ರು. ಸೊ ನಮಗೆ ತುಂಬ ಸಂತೋಷ ಆಯಿತು. ಮಾಡಿರೋ ಎಫರ್ಟ್ಗೆ ತುಂಬ ಸಂತೋಷ ಆಯಿತು. ನಾವು ಎಫರ್ಟ್.